ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪ್ರೀ ಮ್ಯಾಟ್ರಿಕ್ scholarship ಅಂದರೆ 1ರಿಂದ 10ನೇ ತರಗತಿ scholarship ಏನು ನೀವು SSPದಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗ್ತೀರಾ, ಸೊ ಅಲ್ಲಿ ರಿನ್ಯೂವಲ್ ನಿಮ್ಮದು ಆಗ್ತಾ ಇಲ್ಲ, ಅದ್ರ ಬದಲಿ ಒಂದು ಪ್ರಾಬ್ಲಮ್ ಬರ್ತಾ ಇದೆ. ಸೊ ಎಷ್ಟು ಜನಕ್ಕೆ ಈ ಪ್ರಾಬ್ಲಮ್ಮು ಫೇಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಎಷ್ಟು ಜನಕ್ಕೆ ಗೊತ್ತಾಗ್ತಿಲ್ಲ, ಅರ್ಧಕ್ಕೆ ಬಿಟ್ಟಿದ್ದೀರಾ. ಸೊ ತಲೆಯಲ್ಲಿ ಒಂದು ಟೆನ್ಷನ್ ಇರುತ್ತೆ. ಎಷ್ಟೋ ಜನ ಸೈಬರ್ ಶಾಪಿಗೂ ಕೂಡ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗ್ತೀರಾ, ಆಮೇಲೆ ನೀವು ಫೋನಲ್ಲೂ ಕೂಡ ಟ್ರೈ ಮಾಡ್ಬೋದು, ಅಲ್ಲಿ ನಿಮಗೆ ಒಂದು ಪ್ರಾಬ್ಲಮ್ ಬರ್ತಾ ಇದೆ. ಸೊ ಆ ಪ್ರಾಬ್ಲಮ್ ಏನಂತ ಈ ವಿಡಿಯೋದಲ್ಲಿ ನಾನು ಇವಾಗ ಹೇಳ್ತಿದ್ದೀನಿ. So you are consider as renewal student and hence you need to apply for scholarship 2024-25. Your application has been sent to department, verified and sanctioning. So ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಈ ರೀತಿ ಪ್ರಾಬ್ಲಮ್ ಬಂದ ತಕ್ಷಣ ಅಲ್ಲಿ ಓಕೆ ಕೊಟ್ಟರು ನೆಕ್ಸ್ಟ್ ಹೋಗ್ತಾ ಇಲ್ಲ, ಮತ್ತು ಪ್ರಿಂಟ್ ಓಕೆ ಕೊಟ್ಟು ನೆಕ್ಸ್ಟ್ ಹೋದರೆ ಅದು ಅಪ್ಲಿಕೇಶನ್ ತೊಗೊಳ್ತಾ ಇಲ್ಲ, ಮತ್ತು ಪ್ರಿಂಟ್ ಅಕ್ನಾಲೇಜ್ಮೆಂಟ್ ಕಾಪಿದಲ್ಲಿ ಹೋದರೂ ಕೂಡ ಅಲ್ಲಿ ಸಿಗ್ತಾ ಇಲ್ಲ. ಸೊ ಅಲ್ಲಿ ಸಿಗ್ತಾ ಇಲ್ಲ. ಸೊ ಈ ರೀತಿ ಏನಕ್ಕೆ ಪ್ರಾಬ್ಲಮ್ ಬರ್ತಾ ಇದೆ, ಸೊ ಏನಿದ್ರ ಅರ್ಥ, ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗತ್ತಾ ಅಥವಾ ಏನು ಹಾಕ್ಲಿಕ್ಕೆ ಆಗಲ್ವ, ರಿನ್ಯೂವಲ್ ಮಾಡ್ಲಿಕ್ಕೆ ಆಗತ್ವಾ ಅಥವಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ದಯವಿಟ್ಟು ಹೊಸೊಬ್ರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು government job update, private job update, scholarship update, application ಹಾಕುವ ರೀತಿ ಪ್ರತಿಯೊಂದನ್ನು ಕೂಡ ಹೇಳ್ಕೊಡ್ತೀನಿ. ಅದೇ ರೀತಿ SSPಗೆ ಸಂಬಂಧಪಟ್ಟಿರೋ ಪ್ರತಿಯೊಂದು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ. ಸೊ ಇದೇನು ಮೇನ್ ಪ್ರಾಬ್ಲಮ್ ಅಂತ ಅಂದರೆ, ನೀವು ಪ್ರೀವಿಯಸ್ ಇಯರ್ ಏನಾದರೂ ಅಪ್ಲಿಕೇಶನ್ ಹಾಕಿದರೆ, ಅಂದರೆ ಪ್ರೀವಿಯಸ್ ಏನಾದರೂ ಅಪ್ಲಿಕೇಶನ್ ಹಾಕಿ ಈ ವರ್ಷ ಏನಾದರೂ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ರೆ ರಿನ್ಯೂವಲ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಇದೇ ಮೇನ್ ಪ್ರಾಬ್ಲಮ್ ಬರ್ತಾ ಇರೋದು. ಸೊ ಪ್ರೀವಿಯಸ್ ಇಯರ್ ಹಾಕ್ಬಿಟ್ಟು ಇದೇ ವರ್ಷ ಅದನ್ನು ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ಅಂತ ಓಪನ್ ಮಾಡ್ತೀರಾ, ಬಟ್ ಈ ರೀತಿ ಬರ್ತಾ ಇದೆ. ಸೊ ಇದ್ರ ಅರ್ಥ ಏನಂತ ಅಂದರೆ, 1ರಿಂದ 10ನೇ ತರಗತಿ ಮಕ್ಕಳು ಏನಿರ್ತಾರಲ್ವ ಅವ್ರಿಗೆ ಫ್ರೆಶ್ ಅಪ್ಲಿಕೇಶನ್ ಅಂದರೆ ಓನ್ಲಿ ಒನ್ ಟೈಮ್, ಅದು ಯಾವಾಗಾದರೂ ಹಾಕ್ರಿ. 1ರಿಂದ 10ನೇ ತರಗತಿ ಒಳಗೆ ನೀವು 4ನೇಂತೆಗಾದ್ರು ಹಾಕ್ರಿ, 1ನೇಂತೆಗಾದರೂ ಹಾಕ್ರಿ, 5ನೇಂತೆಗಾದರೂ ಹಾಕ್ರಿ, ಇಲ್ಲ 9ತಿಗಾದರೂ ಹಾಕ್ರಿ. ಸೊ ನೀವು ಒನ್ ಟೈಮ್ ಫ್ರೆಶ್ ಅಪ್ಲಿಕೇಶನ್ ಹಾಕಿದ್ಮೇಲೆ ನೆಕ್ಸ್ಟ್ ಇಯರ್ ನೀವು ಅದನ್ನೇ ರಿನ್ಯೂವಲ್ ಮಾಡ್ಕೊಳ್ಬೇಕು ಅಂತ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗ್ತೀರಾ. ಸೊ ಈ ರೀತಿ ಬರ್ತಿದೆ. ಸೊ ಈ ರೀತಿ ಏನಕ್ಕೆ ಬರ್ತಿದೆ ಅಂತ ಅಂದರೆ, ಒನ್ ಟೈಮ್ ಅಷ್ಟೇ ಫ್ರೆಶ್ ಅಪ್ಲಿಕೇಶನ್ ಹಾಕಿ ನೆಕ್ಸ್ಟ್ ಟೈಮ್ ರಿನ್ಯೂವಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅದಕ್ಕೆ ಮೇನ್ ಕಾರಣ ಏನಂತ ಅಂದರೆ, SSP ಕಡೆಯಿಂದ ಡೈರೆಕ್ಟಾಗಿ ಅಲ್ಲಿ ನಿಮ್ಗೆ ಕಾಣಿಸ್ತೆ, ಇವಾಗ ಓದಿದೆ ಅಲ್ವಾ. ಸೊ ಆ ರೀತಿ ಏನಕ್ಕೆ ಬರ್ತಿದೆ ಅಂದರೆ, SSPದವ್ರು ಆಲ್ರೆಡಿ ಅಪ್ಡೇಟ್ ಕೊಟ್ಬಿಟ್ಟಿದ್ದಾರೆ. ಒನ್ ಟೈಮ್ ಅಷ್ಟೇ ಫ್ರೆಶ್ ಅಪ್ಲಿಕೇಶನ್ ಹಾಕ್ಬೋದು ಪ್ರೀ ಮೆಟ್ರಿಕ್ ಅವ್ರದ್ದು. ಸೆಕೆಂಡ್ ಸಲ ರಿನ್ಯೂವಲ್ ಆಟೋಮೆಟಿಕ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವೇ ರಿನ್ಯೂವಲ್ ಮಾಡ್ಕೊಳ್ತೀವಿ, ನೀವು ರಿನ್ಯೂವಲ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದ್ರ ಅರ್ಥ ಏನಂತ ಅಂದರೆ, ಓನ್ಲಿ ಒನ್ ಟೈಮ್ ಅಷ್ಟೇ ಫ್ರೆಶ್ ಅಪ್ಲಿಕೇಶನ್ ಹಾಕ್ಬೋದು ಪ್ರೀ ಮೆಟ್ರಿಕ್ದು. ನೆಕ್ಸ್ಟ್ ಎಲ್ಲ ಆಟೋಮೆಟಿಕ್ಲಿ ಅವರೇ ಡೀಟೇಲ್ಸ್ನ ಕಾಲೇಜಿಂದು, ಅಂದರೆ ಅವರ ಹೈಸ್ಕೂಲಿಂದಾಗಲಿ ಪ್ರೈಮರಿದಾಗಲಿ ಆಟೋಮೆಟಿಕ್ಲಿ ಅಪ್ಡೇಟ್ ಇರುತ್ತೆ. ಅವ್ರು ಅದನ್ನು ನೋಡಿಬಿಟ್ಟು ಆಟೋಮೆಟಿಕ್ಲಿ ಅವರೇ ರಿನ್ಯೂವಲ್ ಮಾಡ್ಕೊಳ್ತಾರೆ. ಅಕಸ್ಮಾತ್ ಸ್ಕೂಲ್ ಬಿಟ್ಟವ್ರಾದರೆ ಅಲ್ಲಿಂದಲ್ಲೇ ರಿಜೆಕ್ಟ್ ಆಗುತ್ತೆ, ಸ್ಕೂಲ್ ಕಂಟಿನ್ಯೂ ಮಾಡಿದವರಾದರೆ ಅಲ್ಲಿಂದಲ್ಲೇ ರಿನ್ಯೂವಲ್ ಆಗುತ್ತೆ. So one time fresh application ಹಾಕಿ ಬಿಟ್ಟುಬಿಡಿ, 10th ತನಕ ಅವರೇ ಡಿಪಾರ್ಟ್ಮೆಂಟ್ ಅವರೇ ರಿನ್ಯೂವಲ್ ಮಾಡ್ಕೊಳ್ತಾರೆ.
ಸೊ ಮೇನ್ ಸೈಬರ್ ಶಾಪರು ಟೈಮ್ ವೇಸ್ಟ್ ಮಾಡ್ಕೊಳ್ತಿದ್ದೀರಾ ಇಂಥ ಅಪ್ಲಿಕೇಶನ್ಗಳನ್ನ ರಿಸೀವ್ ಮಾಡಿಕೊಂಡು. ಅಷ್ಟೇ ಅಲ್ಲದೆ ಮತ್ತು ಎಷ್ಟೋ ಜನ ಫೋನಲ್ಲೂ ಟ್ರೈ ಮಾಡ್ತಿದ್ದೀರಾ. ಸೊ ಅವ್ರಿಗೆಲ್ಲ ಹೇಳೋದಿಷ್ಟೇ, ನೀವೇನು ಒಂದು ಸಲ ಫ್ರೆಶ್ ಅಪ್ಲಿಕೇಶನ್ ಹಾಕಿದ್ದೀರಿ ಅಲ್ವಾ, ಅದು ಓನ್ಲಿ ಒನ್ ಟೈಮ್ ಅಷ್ಟೇ. ಸೊ ನೆಕ್ಸ್ಟ್ ಇಯರ್ ನೀವು ರಿನ್ಯೂವಲ್ ಮಾಡ್ಕೊಳ್ಬೇಕಂದ್ರೆ ಈ ರೀತಿ ಪ್ರಾಬ್ಲಮ್ ಬರುತ್ತೆ. ಈ ರೀತಿ ಪ್ರಾಬ್ಲಮ್ ಬಂದಮೇಲೆ ಏನು ಪ್ರಾಬ್ಲಮ್ ಅಲ್ಲ, ಬಿಟ್ಬಿಡಿ, ಅಲ್ಲಿಗೆ ಆಟೋಮೆಟಿಕ್ಲಿ ತನ್ನಿಂದ ತಾನೇ ರಿನ್ಯೂವಲ್ ಆಗ್ತಾ ಹೋಗುತ್ತೆ. ಡಿಪಾರ್ಟ್ಮೆಂಟ್ ಅವರೇ ರಿನ್ಯೂವಲ್ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಅಮೌಂಟ್ ಅವರಿಗೆ ಕ್ರೆಡಿಟ್ ಆಗ್ತಾ ಹೋಗುತ್ತೆ ವರ್ಷ ವರ್ಷ 10th ತನಕ. ಸೊ ಫ್ರೆಶ್ ಅಪ್ಲಿಕೇಶನ್ ಹಾಕೋರು ಫ್ರೆಶ್ ಅಪ್ಲಿಕೇಶನ್ ಹಾಕೊಳ್ಳಿ. ಫ್ರೆಶ್ ಅಪ್ಲಿಕೇಶನ್ ಹಾಕೋರು ಐಡಿನ ಕ್ರಿಯೇಟ್ ಮಾಡ್ಕೊಳ್ತೀರಾ. ಆ ಐಡಿನ ID password ಸರಿ ಇದ್ರೂ ಕೂಡ ಇನ್ಕರೆಕ್ಟ್ ಅಂತ ಶೋ ಆಗ್ತಿದೆ. ಸೊ ಅದು ಒಂದು ಮಿನಿಮಮ್ 5 ಡೇಸ್ ಬಿಟ್ಟು ನೀವು ಅದೇ ID ಅದೇ ಪಾಸ್ವರ್ಡ್ ತೊಗೊಂಡು ಲಾಗಿನ್ ಮಾಡಿದ್ರೆ ಲಾಗಿನ್ ಆಗುತ್ತೆ. ನೀವು ಅಪ್ಲಿಕೇಶನ್ ಈ ವರ್ಷ ಹಾಕೊಳ್ಳಿ, ನೆಕ್ಸ್ಟ್ ಇಯರ್ ರಿನ್ಯೂವಲ್ ಮಾಡೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ ಕಡೆಯಿಂದ ರಿನ್ಯೂವಲ್ ಮಾಡ್ಕೊಳ್ತಾರೆ. ಇದು automatically renewal only pre matric ಅವ್ರಿಗಷ್ಟೇ consider ಆಗತ್ತೆ, ಅಪ್ಲೈ ಆಗತ್ತೆ. ಸೊ ಏನಾದರೂ ಡೌಟ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಮತ್ತು ನಾನು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅದಕ್ಕೆ ಜಾಯ್ನ್ ಆಗೋರು ಜಾಯ್ನ್ ಆಗಿ. ಮತ್ತು ಏನಾದರೂ ಕೇಳಬೇಕಂತ ಇದ್ದರೆ ವಾಟ್ಸಪ್ ಡಿಸ್ಕ್ರಿಪ್ಷನ್ ವಾಟ್ಸಪ್ನಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ಡೈರೆಕ್ಟಾಗಿ ಕಾಲ್ ಮಾಡು ಕೂಡ ನೀವು ಅದ್ರ ಬಗ್ಗೆ ಡಿಸ್ಕಷನ್ ನನ್ನ ಹತ್ರ ಮಾಡ್ಬೋದು. comment ಬಾಕ್ಸ್ನಲ್ಲಿ comment ಮಾಡಿದ್ರು ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೇನಾದರೂ ಡೌಟ್ಸ್ ಇದ್ದರೆ ಅದೇ ಹೇಳಿದೆ ಅಲ್ವಾ, comment ಬಾಕ್ಸಲ್ಲಿ ಮಾಡಿ ಅಂತ ಹೇಳ್ತಾ, ಮತ್ತೆ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.